ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಗದಗ ಹಾವೇರಿ ಲೋಕಸಭಾ ಚುನಾವಣೆಯ ಮತಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾಗಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಹಾಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಆನಂದ್ ಗಡ್ಡದೇವರಮಠ ಸ್ಪರ್ಧಿಸಿದ್ದಾರೆ. ಹೈ ವೋಲ್ಟೇಜ್ ಕ್ಷೇತ್ರವಾಗಿರುವ ಇಲ್ಲಿ ಯಾರು ಗೆಲ್ಲುತ್ತಾರೆ ಹಾಗೂ ಮತದಾರ ಪ್ರಭುಗಳ ಒಲವು ಯಾರಿಗಿದೆ ಎಂಬುದಕ್ಕೆ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ಮತದಾರರು ತಮ್ಮ ಅಭಿಪ್ರಾಯವನ್ನು ಈ ಮೂಲಕ ವ್ಯಕ್ತಪಡಿಸಿದ್ದಾರೆ. ವರದಿ ಚಂದ್ರಶೇಖರ್ ಸೋಮನ್ನವರ್.
ಬಂತು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಆನಂದ್ ಗಡ್ಡದೇವರ ಮಠ ಅವರು ಸ್ಪರ್ಧೆ ಮಾಡ್ಯಾರ. ಮತ್ತು ಬಿ ಜೆ ಪಿಯಿಂದ ಮಾಜಿ ಸಿ ಎಂ ಬೊಮ್ಮಾಯಿ ಅವರು ಸ್ಪರ್ಧೆ ಮಾಡ್ಯಾರ. ಇಲ್ಲಿ ಯಾರ್ದು ಯಾರು ಬರ್ಬೋದು, ಇಲ್ಲಿ ಆರ್ ಎಸ್ ಯಾರು ಬರ್ಬೋದು, ಯಾರ ಬಗ್ಗೆ ಹೆಚ್ಚಿಗೆ ಒಲವು, ಜನರ ಅಭಿಪ್ರಾಯ ಏನು, ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ.
ಇಲ್ಲಿ ಇಲ್ಲಿ ಜನರ ಅಭಿಪ್ರಾಯ ಎಸ್ ಆರ್ ಬೊಮ್ಮಾಯಿ ಅವ್ರ ಬಗ್ಗೆ ಒಲವೈತಿ. ನಮಗೆ ಅವರ ಬರ್ಬೇಕು, ಎಸ್ ಆರ್ ಬೊಮ್ಮಾಯಿ ಅವ್ರು ಬರ್ಬೇಕು. ಈಗ ಒಬ್ಬರು ಕಾಂಗ್ರೆಸ್ ಮತದಾರರು ಹೇಳಿದ್ರು, ಅವರು ಮೋದಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಹೇಳಿದ್ರು. ಹತ್ತನೇ ಸ್ಥಾನದಾಗ ಇದ್ದಿದ್ದು ನಮ್ಮ ಭಾರತ ದೇಶನ ಇವತ್ತು ಮೂರನೇ ಸ್ಥಾನದಾಗ ತಂದಿಟ್ಟಾರ, ಐದನೇ ಸ್ಥಾನದಾಗ. ಕಾಂಗ್ರೆಸ್ನವ್ರಿಗೆ ಎಪ್ಪತ್ತೈದು ವರ್ಷ ಆಡಳಿತ ಮಾಡಿದ್ರು ಅದನ್ನ ತರೋದಾಗಿದ್ದಿಲ್ಲ. ಒಂದು ರಾಮ ಮಂದಿರ ಅವರ ಅಧಿಕಾರದ ರಾಮ ಮಂದಿರ ಕಟ್ಟೋದಾಗ್ಲಿಲ್ಲ. ಇವತ್ತು ಮೋದಿ ಅವರು ಅದನ್ನ ಮಾಡಿ ತೋರಿಸಿದ್ರು. ಹಾ ಅಂಥದ್ರಾಗ ಮತ್ತೆ ಈ ರೈತರಿಗೆ ಬರೋಂಥದ್ದು ಕೇಂದ್ರದ ಆರು ಸಾವಿರ ಪಿ ಎಂ ಕಿಸಾನ್ ಮತ್ತು ರಾಜ್ಯ ಸರ್ಕಾರ ನಾಲ್ಕು ಸಾವಿರ ಕೊಡ್ತಿತ್ತು. ಕಾಂಗ್ರೆಸ್ ಅಧಿಕಾರ ಬಂದ ತಕ್ಷಣ ಆ ನಾಲ್ಕು ಸಾವಿರ ಕಟ್ ಮಾಡಿದ್ರು.
ಸೈನಿಕ ಸೈನಿಕರಿಗೆಲ್ಲ ಬುಲೆಟ್ ಪ್ರೂಫ್ ಕೊಡಿಸಿದ್ರು.
ಸೈನಿಕರಿಗೆಲ್ಲ ಬುಲೆಟ್ ಪ್ರೂಫ್ ಕೊಟ್ರು ಮೋದಿ ಅವರು.
ಇವರು ಕಾಂಗ್ರೆಸ್ ಸರ್ಕಾರ
ಇವರು ಕಾಂಗ್ರೆಸ್ನವ್ರು ಏನು ಮಾಡಲಿಲ್ಲ. ಎರಡು ಸಾವಿರ ಕೊಡ್ತೀವಿ ಕೊಡ್ತೀವಿ ಅಂತಾರ, ಬೆಲೆ ಜಾಸ್ತಿ ಆಗೈತೆ ಅಂತಾರ. ಐದು ರೂಪಾಯಿ ಪಾರ್ಲೆ ಬಿಸ್ಕಿಟ್ ಇತ್ತು ಅವಾಗ. ಯಾರು ಈಗ ಅವ್ರ ಸರ್ಕಾರ ಐತಲ್ಲ ಕಮ್ಮಿ ಮಾಡಲಿ.
ಮಾಡಿ ಅಂದ್ರೆ
ನೂರ ಐವತ್ತು ರೂಪಾಯಿ
ಈಗ ಮತ್ತು
ಒಂದು ರೂಪಾಯಿ
ಹಾಕಿ
ಈ ಹತ್ತು ರೂಪಾಯಿ ಪಾರ್ಲೆ ಬಿಸ್ಕಿಟ್ ಆಗೈತಲ್ಲ, ಐದು ರೂಪಾಯಿಗೆ ಮಾಡ್ಲಿ ಅವ್ರು, ಯಾರು ಬೇಡ ಅಂತಾರ.
ಮತ್ತು ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗಲ್ಲ ಅಂತೀರಿ.
ಹಾ ವರ್ಕೌಟ್ ಆಗಿಲ್ಲ. ಯಾರು ಕೊಡ ಅಂದಿದ್ರು ಅವ್ರನ್ನ? ಯಾರ ಮತದಾರ ಯಾರ ಕೇಳಿದ್ರ ಕೊಡು ಅಂತಂದು ಎರಡು ಸಾವಿರ ರೂಪಾಯಿ ನಮ್ಗೆ ಬೇಕಂತ ಅವ್ರ ಮನೆ ಬಾಗಿಲಿಗೆ ಹೋಗಿದ್ರ? ಯಾರು ಹೋಗಿಲ್ಲ. ಅವ್ರ ಅಧಿಕಾರಕ್ಕೆ ಬರೋಕೆ ಗ್ಯಾರಂಟಿ ಸೃಷ್ಟಿ ಮಾಡಿದ್ರು, ಕೊಡ್ಲೇಬೇಕಾದನ್ನ ಅವರು.
ಗ್ಯಾರಂಟಿ ಗ್ಯಾರಂಟಿ ಅಂತ ದೇಶನ ಹಾಳು ಮಾಡ್ತಾರೆ.
ಗ್ಯಾರಂಟಿ ಗ್ಯಾರಂಟಿ ಅಂದ್ರೆ ದೇಶನ ಮಾರ್ತಾರ ನಾಳೆ. ನಮ್ಮ ತಲೆ ಮ್ಯಾಗ ಅದು ಸಾಲ ಬೀಳೋದು.
ದೇಶ ಮಾರಕ್ಕೆ ತಯಾರಿಲ್ಲ.
ಒಂದು ನಮ್ಮ ಎಸ್ ಸಿ ಎಸ್ ಟಿ ನಿಗಮದಾಗಿದ್ದ ಆ ಜನಾಂಗ ಮುಂದೆ ಬರ್ಬೇಕು, ಹಿಂದುಳಿದ ವರ್ಗ ಮುಂದೆ ಬರ್ಬೇಕಂತ ಮೂವತ್ತಾರು ಸಾವಿರ ಕೋಟಿನ ಬಿಜೆಪಿ ಸರ್ಕಾರ ಮೀಸಲಿಟ್ಟಿತ್ತು. ಅದ್ರ ಅದ್ರಾಗ ಮೂವತ್ತಾರು ಸಾವಿರ ಕೋಟಿ ಸಾವಿರದ ಮುನ್ನೂರ ಐವತ್ತು ಕೋಟಿ ರೂಪಾಯಿ ಕಟ್ ಮಾಡಿ ನೀವು ಗ್ಯಾರಂಟಿ ಯೋಜನೆ ಹಾಕ್ಯಂದ್ರು. ಮತ್ತೆ ಈ ಸಮಾಜ ಯಾವಾಗ ಮುಂದೆ ಬರೋದು?
ಎಸ್ ಸಿ ಎಸ್ ಟಿ ಹಣ
ಎಸ್ ಸಿ ಎಸ್ ಟಿ ಹಣ ಅದು ಸಾವಿರದ ಮುನ್ನೂರ ಐವತ್ತು ಕೋಟಿ ಯಾವಾಗ ಮುಂದೆ ಬರೋದು? ಅದು ಒಂದು ಗಂಗಾ ಕಲ್ಯಾಣ ಇಲ್ಲ ಆ ನಿಗಮ, ಆ ಜನಾಂಗಕ್ಕೆ ಒಂದು ಗಂಗಾ ಕಲ್ಯಾಣ ತಗೋಬೇಕಂದ್ರೆ ಆಗೋಲ್ದು. ಒಂದ್ ಯಾವ್ದಾರ ಒಂದು ಯುವಕರು ವಿದ್ಯಾವಂತರು ಒಂದು ಟ್ಯಾಕ್ಸಿ ತಗೋಬೇಕಂತಂದ್ರೆ ನಿಗಮದಾಗಿದ್ದ ಆಗೋಲ್ದು, ದುಡ್ಡಿಲ್ಲ. ಎಲ್ಲಿಂದ ದುಡ್ಡು ಬರೋದು?
ಗ್ಯಾರಂಟಿ ಯೋಜನೆ ಕೊಟ್ಟೆಲ್ಲ ದುಡ್ಡು ಬಜೆಟ್ ಎಲ್ಲ ಖಾಲಿ.
ಹ್ಞೂ ಗ್ಯಾರಂಟಿಗೆಲ್ಲ ಕೊಟ್ಟರು. ಆ ಸಮಾಜದ ದುಡ್ಡು ಯಾಕೆ ಇವ್ರು ಯೂಸ್ ಮಾಡಿದ್ರು? ಆ ಸಮಾಜಕ್ಕೆ ಮೀಸಲಿರ್ಬೇಕದು. ಈಗ ಒಬ್ರು ಅರ್ಜಿ ಹಾಕಿರ್ತಾರ, ಟ್ಯಾಕ್ಸಿಗೆ ಅರ್ಜಿ ಹಾಕ್ಯಾರ, ಸಾವಿರದ ಮುನ್ನೂರ ಐವತ್ತು ಕೋಟಿ ಸಾಮಾನ್ಯ ದುಡ್ಡಲ್ಲ. ಅದು ಆ ಸಮಾಜ ಸಮಾಜದೊಳಗೆ ಮುಂದೆ ಬರ್ಬೇಕನ್ನೋದಕ್ಕೆ ಅದನ್ನ ಇಟ್ಟಿರ್ತಾರ. ಅದನ್ನ ಅದನ್ನ ಕಟ್ ಮಾಡಿ ಯಾಕೆ ಇವರು ನಿಗಮ ಗ್ಯಾರಂಟಿ ಯೋಜನೆ ಯಾಕೆ ಇವ್ರ ಹತ್ರ ದುಡ್ಡು ಇರ್ಲಿಲ್ಲ, ಅದರಿಂದ ಯಾಕೆ ತೆಗೆದು ಹಾಕ್ಬೇಕು?
ಏನು ಅವಶ್ಯಕತೆ ಇತ್ತು? ಮತ್ತೆ ಇವ್ರು ಗ್ಯಾರಂಟಿ ಕೊಟ್ಟಿವಿ ಗ್ಯಾರಂಟಿ ಕೊಟ್ಟಿವಿ ಅಂತ ಹೇಳ್ತಾರ. ಮತ್ತೆ ಇನ್ನೊಂದು ತೆಗೆದು ಇನ್ನೊಂದಕ್ಕೆ ಹಾಕ್ಯಾರ. ಇವ್ರೇನ್ ಕೈಲಿಂದ ಹಾಕ್ಯಾರ ಆ ದುಡ್ಡ?
ಈಗ ಒಟ್ಟು ಹಾಂ ಈಗ ಒಟ್ಟು ಮೋದಿಯವರು ಆರಿಸಿ ಬರ್ತಾರಂತೀರಿ ಹಂಡ್ರೆಡ್ ಪರ್ಸೆಂಟ್ ಇದು.
ಮೋದಿಯವರ ಬರ್ಬೇಕು. ಹಾ, ಇಷ್ಟು ಯುವಕರದಾರ. ಒಂದು ನಿಗಮಕ್ಕೆ ಹೋದ್ರ, ಎಸ್ ಸಿ ಎಸ್ ಟಿ ನಿಗಮಕ್ಕೆ ಹೋದ್ರ ಅವ್ರಿಗೊಂದು ಟ್ಯಾಕ್ಸಿ ಅವ್ರ ಸ್ವಂತ ದುಡಿ ಕಾಲ್ ಮೇಲೆ ತಂದು ದುಡಿಬೇಕಂತಂದ್ರ ಅವಾಗ ಅಲ್ಲಿ ಏನಾಗವಲ್ದು. ಒಂದು ಟ್ಯಾಕ್ಸಿ ತೊಗೋಬೇಕಂದ್ರ ಕರಿತಾರ, ಅರ್ಜಿ ಕರಿತಾರ, ಆದ್ರೆ ಅಲ್ಲಿ ದುಡ್ಡು ಇರ್ಬೇಕಲ್ಲ ನಿಗಮದಾಗ ಅವ್ರಿಗೆ ಬಿಡುಗಡೆ ಮಾಡಕ. ಎಲ್ಲಿಂದ ಕೊಡೋದು ಅವ್ರು? ಅದು ಇತ್ತಂದ್ರೆ ಅವ್ರು ಕೊಡ್ತಾರ. ಅದನ್ನ ಕಟ್ ಮಾಡಿ ಗ್ಯಾರಂಟಿ ಯೋಜನೆ ಹಾಕ್ಯಂದ್ರ ಮುಂದೆ ಎಲ್ಲಿಂದ ಕೊಡೋದವ್ರು? ಈ ಥರ ಇದ್ದಾಗ ಗ್ಯಾರಂಟಿ ಮೋದಿನೇ ಆರಿಸಿ ಬರೋದು, ಮತ್ತೆ ಪ್ರಧಾನಮಂತ್ರಿ ಅವರೇ ಆಗ್ಬೇಕು. ಹಿಂದುತ್ವ ಉಳಿಬೇಕಂದ್ರೆ ಅವರೇ ಪ್ರಧಾನಮಂತ್ರಿ ಆಗ್ಬೇಕು. ನಮ್ಮ ದೇಶ ಸುರಕ್ಷಿತವಾಗಿ ಇರ್ಬೇಕಂದ್ರೆ ಅವರೇ ಬರ್ಬೇಕು. ಎಸ್ ಆರ್ ಬೊಮ್ಮಾಯಿ ಆರಿಸಿ ಬರ್ಬೇಕು ಇಲ್ಲಿ ಗದಗ ಮತ್ತು ಹಾವೇರಿ ಲೋಕಸಭಾ ಚುನಾವಣೆ ಅವರ ಆರಿಸಿ ಬರ್ಬೇಕು, ಅವರೇ ಬರ್ತಾರ.
ಬಂದ ಬರ್ತಾರೆ. ಹಾಂ,
ಹ್ಮ್ ಹನುಮಂತ ದೇವಪ್ಪ ಬಡಮ್ನವರು ಸಾಕು.
ನಿಮ್ಮ ಹೆಸರು? ಏಳನೇ ತಾರೀಕಿಗೆ ಲೋಕಸಭಾ ಚುನಾವಣೆ ಬಂತು, ಇನ್ನು ಕೇವಲ ಒಂದು ಎರಡು ದಿವಸ ಮಾತ್ರ ಬಾಕಿ ಐತಿ. ಇಲೆಕ್ಷನ್ ಬಗ್ಗೆ ತಮ್ಮ ಅಭಿಪ್ರಾಯ ಏನೈತಿ ಹೇಳ್ರಿ.
ನಮ್ಮ ಅಭಿಪ್ರಾಯ ಏನೈತೆ ಅಂದ್ರೆ, ನಮ್ಮ ದೇಶಕ್ಕೆ ಹೆಚ್ಚಿಂದ ಒಂದು ಅನುಮತಿ ಅಂದ್ರೆ ನರೇಂದ್ರ ಮೋದಿಯವರು ಭಾಳ ಒಂದು ಬೆಂಬಲದ ಒಂದು ಅವ್ರದ್ದೊಂದು ಸರೌಂಡ್ ನಮ್ಮ ದೇಶದಾಗ ಒಂದು ಚೌಕಟ್ಟು ಅವ್ರದ್ದು. ಆ ಚೌಕಟ್ಟಿನ ಸಂಬಂಧ ಸಾಕಷ್ಟು ಈಗಾಗಲೇ ಅವು ಆದಂಥ ಅನುಭವ ನೋಡಿದಂಥದ್ದು ಒಂದು ಕಣ್ಣಿಲೆ ಒಂದು ಅಗದಿ ಸೂಕ್ಷ್ಮ ತರಗತಿಯಿಂದ ಇರಂತಾರಂದ್ರೆ ನರೇಂದ್ರ ಮೋದಿಯವರು ನಮ್ಮ ದೇಶದ ಒಂದು ಹಿತಕ್ಕಾಗಿ. ಹಾಗಾಗಿ ಬಿ ಜೆ ಪಿನವ್ರಿಗೆ ಓಕೆ, ಎಲ್ಲರಿಗೂ ಯುವಕರಿಗೆ ಆತು, ಯಾವ ಒಂದು ಮಹಿಳೆಯರಿಗೆ ಆತು, ಒಂದು ಯಾವುದೋ ಒಂದು ಉದ್ಯೋಗದ ಒಂದು ಅಭಿಪ್ರಾಯದ ಒಬ್ಬ ಮನುಷ್ಯ ಅದಾನಂದ್ರೆ ಬಿ ಜೆ ಪಿಗೆ ಒಂದು ಒಲವು ಇಲ್ಲಿ ಭಾಳ ಇರೋದು, ನಮ್ಮಲ್ಲಿ ಶಕ್ತಿ ಇರೋದು ಬಿ ಜೆ ಪಿ.
ಹಾಂ, ಬೊಮ್ಮಾಯಿಯವ್ರು ಬರ್ತಾರಂತೀರಾ?
ಬೊಮ್ಮಾಯಿ ಅನಿ ಅನಿಸಿಕೆ ಅನ್ನಂಥದ್ದಿಲ್ಲ, ವಿಚಾರ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್
ಭಾರಿ ನೂರಕ್ಕೆ ನೂರು ಒಂದು ಎರಡು ಲಕ್ಷ ಒಂದೂವರೆ ಲಕ್ಷ ಲೀಡಿನಾಗ ಬರ್ತಾರೆ ಬೊಮ್ಮಾಯಿಯರು, ಅದ್ರಾಗ ಏನು ಸಂಕೋಚನೆ ಇಲ್ಲ.
ಮತ್ತು ಹಾಂ ಹಾಂ ಮತ್ತು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಮತ್ತು ಜಾರಿ ಮಾಡ್ಯಾರ. ಮತ್ತು ಆ ಆ ಬೇಸ್ ಮೇಲೆ ಇಲ್ಲಿ ಕಾಂಗ್ರೆಸ್ ಪಾರ್ಟಿನ ಬರ್ತದೆ, ಕಾಂಗ್ರೆಸ್ ಎಂ ಪಿನ ಗೆಲ್ತಾರ ಅಂತ ಹೇಳ್ತಾರಲ್ಲ.
ಐತಿ ಕಾಂಗ್ರೆಸ್ ಅಂತಂದು ನಾವು ಹೇಳಂಗಿಲ್ಲ, ನಮ್ಮದು ಪಕ್ಷಕ್ಕೆ ನಾವು ನಾವು ಅಂತಿರ್ತೀವಿ, ಅವ್ರು ಕಾಂಗ್ರೆಸ್ ಪಾರ್ಟಿಯವರು ಕಾಂಗ್ರೆಸ್ಸಿನ ಬೆಂಬಲ ಅವ್ರು ಅಂತಿರ್ತಾರೆ. ಆದ್ರೆ ಕಾಂಗ್ರೆಸ್ನವ್ರು ಮಾಡಿರೋದು ಒಂದೊಂದು ಯೋಜನೆ ಒಳ್ಳೆವಂತ ಅಂತಂದು ಈಗ ಸದ್ಯ ನಮಗೆ ಅನ್ಸೈತಿ.
ಹಾಂ ಹಾಂ
ಅದು ನಮಗೆ ಗುರಿನ ಸಾಲ ಅದು. ಅವ್ರು ಏನೋ ಮಾಡ್ರಿ ಅಂದ್ರೆ ಆ ಸಾಲಕ್ಕೆ ಹೊಣೆಗಾರ ನಾವ. ಅವ್ರು ಏನೋ ಕೊಡ್ತಾರಂದ್ರೆ ಎಲ್ಲಿಂದ ತಂದು ಕೊಡ್ತಾರೆ ಅವರು?
ಒಟ್ಟು ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ಹಾಂ ಗ್ಯಾರಂಟಿ ಯೋಜನೆ ವರ್ಕೌಟ್ ಆಗಲ್ಲ ಅಂತೀಯಾ?
ಎಷ್ಟು ದಿವಸ ಕೊಡ್ತಾರೆ ಅವರು? ಎಷ್ಟು ವರ್ಷ ಕೊಡ್ತಾರೆ ಅವರು? ಆಗೋದಲ್ಲ, ಆಗಲ್ಲ ಅದು. ಅದೆಷ್ಟು ದಿವಸ ನಡಿಬೋದು ಅದು? ಎಡಂಗಿಲ್ಲ, ಅದು ಹಾಳಾಗತ್ತದ.
ದೇಶ ಹಾಳು ಮಾಡ್ತಾರೆ.
ನಮ್ಗಲ್ಲಿ ಓಟು ತ್ರಾಸಿರೋದು ನಮಗೆ, ನಮ್ಗೆ ತೊಂದ್ರೆ, ನಾವ ತೊಂದ್ರೆಗೆ ಈಡಾಗೋರು. ಯುವಕ ಮಿತ್ರರು ಒಂದು ಪೀಳ್ಳಿ ಐತೆ ಅಂದ್ರೆ ಅದು ಸಾಲ ಬರೋದು ಅದ್ರದ, ಮತ್ತೆ ಯಾವ ಯೋಜನೆ ಅಲ್ಲ.
ಪ್ರತಿಯೊಬ್ಬರ ತಲೆ ಮೇಲೆ
ಹೌದು, ಬರ್ತ ಬರ್ತದ ಅದು ಯೋಜನೆ ಬರ್ತಾ, ಹಂಗೆ ಎಲ್ಲಿಂದ ತಂದು ಬರ್ತೈತಪ್ಪ ಅದು ಬೇಕಲ್ಲ ಒಂದು ಬರ್ತದ. ಆ ಸಾಲ ಏನೈತಿ ನಮಗೆ, ನಮ್ಮ ದೇಶದ ಮಗ ಹೊರಿ, ಒಂದೊಂದು ಕೂಸಿನ ಮಗನ ಹೊರಿನ ಅದು ಆ ಸಾಲ.
ಈ ಬಸವರಾಜ ಬೊಮ್ಮಾಯಿ ಆರಿಸಿ ಬರ್ತಾರ, ಮೋದಿ ಅವರು ಪ್ರಧಾನಮಂತ್ರಿ.
ಬೊಮ್ಮಾಯಿಯರು ಬರ್ತಾರ, ಮೋದಿಯವ್ರು ಪ್ರಧಾನಮಂತ್ರಿ ನಿತ್ಯ ಆಗಿ ಹಾಕಾರ, ಶತಸಿದ್ಧ ಮೋದಿಯವರು ಒಳ್ಳೆ, ಮತ್ತವರು ಪ್ರೈಮ್ ಮಿನಿಸ್ಟರ್ ಅವರ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಜಶೇಖರ್ ರಾವತ್ ಅಂತ.
ಹಾವೇರಿ ಗದಗ ಲೋಕ ಲೋಕಸಭಾ ಕ್ಷೇತ್ರದ ಚುನಾವಣೆ ನಾಳೆ ಏಳನೇ ತಾರೀಕು ಬಂತು. ಇಲೆಕ್ಷನ್ ಬಗ್ಗೆ ತಾವು ತಮ್ಮ ಅಭಿಪ್ರಾಯ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತ ಅಭಿವೃದ್ಧಿಯಾಗಿದೆ. ಅದಕ್ಕಾಗಿ ಮೋದಿ ಬೇಕು ನಮಗೆ. ರಾಮ ಮಂದಿರ ಕಟ್ಟಿದ್ದಾರೆ, ಪಿ ಎಮ್ ಕಿಸಾನ್ ಯೋಜನೆ, ಐದು ಕೆ ಜಿ ಅಕ್ಕಿ ಬರ್ತಾಯಿದೆ ಅಲ್ಲಿ ಕೇಂದ್ರದಿಂದ, G G M work, ಮನೆ ಮನೆಗೆ ನೀರು ಬರ್ತಾಯಿದೆ.
J J M
ಅದಕ್ಕೆ ಮೋದಿ ಬೇಕು. ಈ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಸ್ವಸ್ಥ ಆಗಿದೆ.
ಕಾಂಗ್ರೆಸ್ ಸರ್ಕಾರ ಮತ್ತು ಹಾಂ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಮತ್ತು ಕೊಟ್ಟಿದೆಯಲ್ಲ.
ಅಸ್ ಅಲ್ಲ, ಗ್ಯಾರಂಟಿ ಯೋಜನೆ ಬಂದ ಮೇಲೆ ಅಸ್ವಸ್ಥ ಆಗಿದೆ.
ಮತ್ತು ಶಿಕ್ಷಣಕ್ಕೆ ಇದು ಮಾಡಿ
ನಾಲ್ಕು ಬಸ್ ಬಿಟ್ಟಿದ್ದು ಎರಡು ಬಸ್ ಬಿಡೋದು, ಮಧ್ಯಾಹ್ನ ಬಸ್ ಬರೋದಿಲ್ಲ, ಶಾಲೆ ಮಕ್ಕಳಿಗೆ ತೊಂದರೆ ಆಗುತ್ತೆ.
ರೈತರಿಗೆ ಬರ್ತಕ್ಕಂಥ ನಾಲ್ಕು.
ಶಾಲೆ ಮಕ್ಕಳೆಲ್ಲ ಬಸ್ ನುಗ್ಗಿ ನುಗ್ಗಿ ಹತ್ತಬೇಕಾಗುತ್ತೆ. ಇದರಿಂದ ಗೋರ್ಮೆಂಟ್ ಸ ಕಾಂಗ್ರೆಸ್ ಸರ್ಕಾರದಿಂದ ಬೇಸತ್ತೋಗಿದ್ದಾರೆ ಜನರು. ಬಿ ಜೆ ಪಿ ಸರ್ಕಾರ ಬರಲೇಬೇಕು. ಕೇಳು, ಪ್ರಶ್ನೆ ಕೇಳಿ ನೀನು.
ನಿಮ್ಮ ಹೆಸರು?
ಹ್ಞೂ ನಮ್ಮ ಹೆಸರು ಹಾಲಪ್ಪ ಅಂಗಿ.
ನಿಮ್ಮ ಹೆಸರು? ಈಗಿನ ದಿವಸ ಲೋಕಸಭಾ ಚುನಾವಣೆ ಬಂತು, ನಿಮ್ಮ ಅಭಿಪ್ರಾಯ ಹೇಳಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೋದಿಯರ ಬರ್ಬೇಕು ನಮ್ಗೆ. ಮೋದಿ ಸರ್ ದೇಶ ಉಳಿಬೇಕು ಅಂದ್ರೆ ಮೋದಿನ ತರ್ಬೇಕು.
ಮತ್ತೆ ಕೇಳ.
ಹಾಂ, ಈಗ ಅವರೇ ಯಾಕೆ ಬರ್ಬೇಕು ಹೇಳ್ರಿ.
ದೇಶ ಇಲ್ಲಂದ್ರೆ ಪಾಕಿಸ್ತಾನ, ಜಮ್ಮು ಕಾಶ್ಮೀರಕ್ಕೆ ಮಾರ್ಕ್ಯಂಡು ಹೋಕ್ಕಿದ್ರು ಅವ್ರು ಪಾಕಿಸ್ತಾನಕ್ಕೆ.
ಹಾಂ ಹಾಂ ಮತ್ತು ಇವರು ಹಾಂ ಕಾಂಗ್ರೆಸ್ ಸರ್ಕಾರ ಮತ್ತು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟೈತಲ್ಲ, ಒಳ್ಳೆ ಅನುಕೂಲ ಮಾಡೈತಿ.
ಏನೇನು ಅನುಕೂಲ ಇಲ್ಲ ಅದು. ಬಸ್ ಚಾರ್ಜ ಫ್ರೀ, ಧರ್ಮಸ್ಥಳ ಬಸ್ಗೆ ಹೋಗೋದು, ಮನ್ಯಾಗ ಅಡಿಗಿಲ್ಲ, ಉಪವಾಸ ಇಲ್ಲ. ನಮ್ಮ ಮನ್ಯಾಗ ಹೆಣ್ಮಕ್ಳದ್ದು ಹೇಳ್ತೀನಿ. ಹ್ಞೂ,
ಮೋದಿಯವರು ಬಂದ್ರೆ ಒಳ್ಳೇದಂತೀರಾ?
ಒಳ್ಳೇದು. ಬಸ್ ಚಾರ್ಜ ಬಂದ್ ಆಗ್ಬೇಕು, ಬಸ್ಸಿಗೆ ಹೋಗೋದು.
ಏ
ಏನೈತಿ, ರಾಮ ಮಂದಿರ ಏನು ಉಳ್ಸಿದ್ ನೋಡು, ಹೌದಾ ಮೋದಿ ಅವ್ರು. ಹ್ಞೂ,
ನಿಮ್ಮ ಹೆಸರು?
ನಿಂಗಪ್ಪ ಭೀಮಪ್ಪ ಅಂಬ್ಗಿ.
ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬ್ರವರಿಗೆ ನಾನು ಎರಡು ಮಾತಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಸ್ ಚಾರ್ಜು ಮತ್ತು ಒಳ್ಳೆ ಫ್ರೀ ಗ್ಯಾರಂಟಿ ಮಾಡಿದಾರಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬರು ಇವ್ರು ಕೂಡ್ಕೊಂಡು ಮಾಡಿದಾರಲ್ಲ, ಇವರಲ್ಲಿ ನಾನು ಇಚ್ಛೆ ಪಡ್ತೀನಿ. ಅವರು ಇದನ್ನು ಫ್ರೀ ಅನ್ನೋದು ಎಷ್ಟು ದಿವಸ ಮಾಡ್ತಾರೆ? ಇದು ಲೋಕಸಭಾ ಎಲೆಕ್ಷನ್ ಮುಗಿಯುವಲ್ಲಿವರೆಗೆ ಅಷ್ಟೇ ಇವರು ಫ್ರೀ ಗ್ಯಾರಂಟಿ ಅಂತ ಏನು ಸಾರಿದಾರಲ್ಲ, ಎಷ್ಟೇ ಮಾಡ್ತಿದ್ದಾರೆ ಹೊರ್ತು ನಮ್ಮ ದೇಶ, ನಮ್ಮ ಗೌರ್ಮೆಂಟ್ ಉಳಿಬೇಕಂದ್ರೆ ಮೇಲೆ ಇನ್ನು ನಾವು ಹಿಂದೂ ಸಮಾಜದವರು ನಾವು ಉಳಿಬೇಕಂದ್ರೆ ನರೇಂದ್ರ ಮೋದಿ ಸಾಹೇಬರು ಬಂದರೆ ಅಗದಿ ದೇಶ ಅಗದಿ ಸುಭದ್ರವಾಗಿ ಇರ್ತೈತೆ ಅನ್ನೋದು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಮುತ್ತಪ್ಪ ಪವಾಡಿ, ಸಾಕಿನ ಸುಗನಹಳ್ಳಿ. ನಾವು ಮಾತಾಡೋದು
ಈಗ ಲೋಕಸಭಾ ಎಲೆಕ್ಷನ್ ಎಲೆಕ್ಷನ್ ನಂತರ ಈ ಎಲ್ಲ ಗ್ಯಾರಂಟಿ ಯೋಜನೆಗಳು ಬಂದಕ್ಕವ.
ಏ ಗ್ಯಾರಂಟಿ ಯೋಜನೆ ಇವು ಹೋಗ್ತವೆ. ಇವು ಇದು ಲೋಕಸಭೆ ಎಲೆಕ್ಷನ್ನಲ್ಲಿ ಮುಗಿಯಲ್ಲಿ ಮಟ್ಟ ಅಷ್ಟೇ ಇರೋದು ಇವ್ರದ್ದು.
ಕಾಂಗ್ರೆಸ್ ಓಟ್ ಹಾಕಿದ್ರೆ ಹೋಗು, ಓಟ್ ಹಾಕ್ಲಿಂದ್ರೆ ಹೋಗು.
ಓಟ್ ಹಾಕಿದ್ರೆ ಹೋಗ್ತವೆ, ಓಟ್ ಹಾಕ್ಲಿಕ್ರೆ ಹೋಗ್ತವೆ.
ಇದು ಮಾತ್ರ ಅಂದ್ರೆ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇವು ಬಿ ಜೆ ಪಿ ಸರ್ಕಾರ ಆಗ್ಬೇಕು. ಮೋದಿಯವರು ಅತಿ ವಿಜೃಂಭಣೆಯಿಂದ ಅವರನ್ನು ಆರಿಸಿ ತರಬೇಕು. ಅವ್ರನ್ನ ಆರಿಸಿ ತೊಗೊಂಬಂದ್ವಿ ಅಂತಂದ್ರೆ ನಮ್ಮ ದೇಶವೂ ಉದ್ಧಾರ ಆಗುತ್ತೆ, ನಮ್ಮ ಹಳ್ಳಿ ಗ್ರಾಮಗಳಲ್ಲಿ ಉದ್ಧಾರ ಆಗುತ್ತೆ, ಸಿಟಿನೂ ಉದ್ಧಾರ ಆಗುತ್ತೆ. ಆದರೆ ಬಡ ಜನಾಂಗದ ಮಕ್ಕಳು ಸಹಿತ ಒಂದು ಶಾಲೆ ವಸತಿಗಳಿಗಾಗಿ, ಒಂದು ಯಾವುದೋ ಒಂದು ಗ್ರಾಮದ ಅಭಿವೃದ್ಧಿಗಾಗಿ, ಒಂದು ಕುಡಿಯುವ ನೀರಿಗಾಗಿ, ಒಂದು ಇತರ ಇನ್ನೆಲ್ಲ ಸಾಮಗ್ರಿಗಳಿಗಾಗಿ ಒಂದು ನಮ್ಮ ದೇಶಕ್ಕೆ ನಮ್ಮ ಪ್ರಧಾನಮಂತ್ರಿ ಅವರು ಆರಿಸಿ ಬಂದ್ರೆ ನಮ್ಮ ದೇಶಕ್ಕೆ ಒಳ್ಳೆಯದಾಗುತ್ತೆ. ನಾವೆಲ್ಲರೂ ಸೇರಿ ಅತಿ ಮತದಾನವನ್ನು ಕೊಟ್ಟು ಅವರನ್ನು ವಿಜೃಂಭಣೆಯಿಂದ ಆರಿಸಿ ತರ ಆರಿಸಿ ತರಬೇಕು. ಈಗ ನಮ್ಮ ಗದಗ ಜಿಲ್ಲಾ ಮತ್ತು ಹಾವೇರಿ ಜಿಲ್ಲಾದಾಗ ನಮ್ಮ ಎಸ್ ಆರ್ ಬೊಮ್ಮಾಯಿ ಬೊಮ್ಮಾಯಿ ಸರ್ನು ಈ ಲೋಕಸಭೆ ಚುನಾವಣೆಗೆ ನಿಂದ ಆಯ್ಕೆ ಇದ್ದಾರೆ. ಅವರು ಬಂದರೆ ಮ್ಯಾಗೆ ಮೋದಿಯವರು ಬರ್ತಾರೆ ಅನ್ನೋಂಥ ಮಾತು ನಮ್ಮಲ್ಲಿ ಅಭಿಪ್ರಾಯ ಇರುತ್ತದೆ. ಅವರು ಇಬ್ಬರೂ ಕೂಡ ಚಂದ ಅಗದಿ ವಿಜೃಂಭಣೆಯಿಂದ ಅವರನ್ನು ಆರಿಸ್ತಿರ್ಬೇಕು. ನಮ್ಮ ದೇಶವು ಸುರಕ್ಷಿತವಾಗಿ ಉಳಿಬೇಕಂತಂದ್ರೆ ನಮ್ಮ ಮೋದಿ ಅಜ್ಜರು ಬರಬೇಕು. ಇಲ್ಲ ಅಂತಂದರೆ ನಮ್ಮ ಹಿಂದುತ್ವ ಜನಗಳಿಗೆ ಭಾಳ ದುಷ್ಟಾಂತರ ಅಂತ ಕಾಲ ಬರ್ತಾ, ಆಮ್ಯಾಗ ಹೆಣ್ಣು ಮಕ್ಕಳಿಗೆ ಎಲ್ಲೆಲ್ಲೇ ಹೋದ್ರೆ ಅತ್ಯಾಚಾರ ಹಿಂಸಾಚಾರ ನಡೀತೈತಿ. ಅವರು ಮೋದಿ ಅಜ್ಜರು ಬಂದ್ರೆ ಮಾತ್ರ ನಮ್ಮ ದೇಶ ಉಳಿದೈತೆ ಅನ್ನೋಂಥ ಮಾತನ್ನು ನಾ ಹೇಳ್ತೀನಿ. ನಂದು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸುಗನಹಳ್ಳಿ ಗ್ರಾಮದಾಗ ನಾನು ಹನುಮಪ್ಪ ಭೀಮಪ್ಪ ಹಮ್ಗಿ. ಈಗ ಹಿಂದೆ ಕಾಂಗ್ರೆಸ್ ಸರ್ಕಾರ ಎಪ್ಪತ್ತೈದು ವರ್ಷ ಆಡಳಿತ ಮಾಡಿದ್ರು ಸಹಿತ ಅವರು ಏನು ನಮ್ಮ ದೇಶಕ್ಕೆ ಏನು ಅಭಿಪ್ರಾಯ ಮಾಡಿಲ್ಲ, ಒಳ್ಳೇದು ಮಾಡಿಲ್ಲ. ಮೊನ್ನೆ ಏನೈತಿ, ತಿನ್ನಂಥ ಬಡ ಜನರಿಗೆ ಅಕ್ಕಿಗಳನ್ನು ಕೊಡ್ತೀನಿ ಅಂತ ಹೇಳಿ ಮತ್ತು ಮತ್ತು ಗ್ರಾಮಕ್ಕೆ ಏನೈತಿ ಬಡ ಹೆಣ್ಮಕ್ಳಿಗೆ ಅವ್ರಿಗೆ ಎರಡು ಸಾವಿರ ಕೊಡ್ತೀನಿ ಅಂತ ಹೇಳಿ ಅವರಿಗೆ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡು ಅವ್ರು ಈ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಿ ಬಂದಿದ್ದಾರೆ. ಆ ಮಾತು ಬೇಡ, ಮೋಸ ಮಾಡೋದು ಬೇಡ. ನಮ್ಮ ಮೋದಿ ಅಜ್ಜರು ಬಂದ್ರು ಅಂತಂದ್ರೆ ನಮ್ಮ ದೇಶ, ನಮ್ಮ ಗ್ರಾಮ, ನಮ್ಮ ಎಲ್ಲ ಅಭಿವೃದ್ಧಿ ಆಕತಿ. ಆದ್ರೆ ಎಲ್ಲರ ಬಹುಮತದಿಂದ ಆರಿಸಿ ನಮ್ಮ ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ಮತ್ತು ಹಾಗೂ ಮಾಜಿ ಇದು ಎಸ್ ಆರ್ ಬೊಮ್ಮಾಯಿ ಅವ್ರನ್ನು ಹಾಗೂ ಮತ್ತು ಮೋದಿ ಅಜ್ಜರನ್ನ ಚಂದ ಬಹುಮತದಿಂದ ಆರಿಸಿರ್ಬೇಕಂತೇಳಿ ನಮ್ಮಲ್ಲಿ ವಿನಂತಿ.
ಚುನಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಿ ಹೇಳ್ರಿ.
ಕಾಂಗ್ರೆಸ್ ಓಟ್ ಹಾಕ್ಬೇಕನ್ನ
ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕ್ಬೇಕಂತೀರಿ?
ಯಾಕೆ ಹಾಕ್ಬೇಕಂದ್ರೆ ನಾನೊಬ್ಬ ರೈತ. ರೈತ ಅಂದ್ರೆ ಯಾಕಂತ ಹೇಳ್ತೀನಿ ಕೇಳ್ರಿ. ನಾನು ಹತ್ತು ವರ್ಷದಿಂದ ಒಂದು ಡಿಸ್ಕವರ್ ಬೈಕ್ ತೊಗೊಂಡಿದ್ದೆ. ಅದಕ್ಕೆ ಅರವತ್ತೈದು ಸಾವಿರ ರೂಪಾಯಿ ಇನ್ಸೂರ್ ಸೇರಿ ಪಾಸಿಂಗ್ ಅವರ ಮಾಡಿಕೊಡೋದು. ಆಗ ಹತ್ತು ವರ್ಷ ನಂತರ ಎರಡು ಲಕ್ಷ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಡಿಸ್ಕವರ್ ಬೈಕಿಗೆ ಕೊಡ್ಬೇಕು. ಹತ್ತು ವರ್ಷದಿಂದ ನಾನು ಮೆಕ್ಕೆಜೋಳ ಮಾರ್ತಿದ್ದೆ ಸಾವಿರದ ಮುನ್ನೂರಕ್ಕೆ, ಈಗ ಸಾವಿರದ ಮುನ್ನೂರಕ್ಕೆ ಮಾರಕತ್ತೀನಿ. ಹತ್ತು ವರ್ಷದಿಂದ ನಾವು ಅಂಗಡ್ಯಾಗ ಒಂದು ಪಾರ್ಲೇಜಿ ಬಿಸ್ಕೆಟ್ ತಿಂತಿದ್ವಿ ಐದು ರೂಪಾಯ್ಗೆ. ಈಗ ಹತ್ತು ವರ್ಷ ಆದ ನಂತರ ಹತ್ತು ರೂಪಾಯಿಗೆ ತಿಂತೀನಿ ಅದನ್ನು.
ಅಂದ್ರೆ ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಎಲ್ಲ ರೇಟ್ ದುಬಾರಿ ಆಗೈತೆ ಅಂತೀರಾ?
ರೇಟ್ ದುಬಾರಿ ಆಗೈತಿ. ಆ ಪಾರ್ಲೇಜಿ ಬಿಸ್ಕೆಟ್ ತೊಗೋಬೇಕಾದ್ರೆ ನಾನು ಹತ್ತು ರೂಪಾಯಿ ಕೊಟ್ಟು ತೊಗೊತೀನಿ. ಅದ ನಾನು ಗೋಧಿ ಮಾರಕ್ಕೆ ಹೋಗಲಿ, ಅವಾಗ ಎರಡು ಸಾವಿರದ ಮುನ್ನೂರು ಎರಡು ಸಾವಿರದ ನಾಲ್ಕುನೂರಕ್ಕೆ ಮಾರ್ತಿದ್ದೆ, ಈಗ ಅದನ್ನು ಮಾರ್ತೀನಿ. ಅದಕ್ಕೆ ಯಾಕೆ ಡಬಲ್, ಇದಕ್ಕೆ ಯಾಕೆ ರೈತರಿಗೆ ಯಾಕೆ ಬೆಲೆ ಇಲ್ಲ? ಬಿ ಜೆ ಪಿ ಗೌರ್ಮೆಂಟ್ ಇದಕ್ಕೆ ಉತ್ತರ ಕೊಡಬೇಕಲ್ಲ. ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳಿದ್ರೆ ಈಗ ಅರವತ್ತೈದು ವರ್ಷದಾಗ ಪ್ರಧಾನಿಗಳು ಎಷ್ಟು ಸಾಲ ಮಾಡಿದ್ರು?
ಅರವತ್ತೈದು ಸಾವಿರ ಕೋಟಿ. ಈಗ ಒಂದು ಲಕ್ಷ ಎಂಬತ್ತೈದು ಸಾವಿರ ಕೋಟಿ ಅಂತ ಹೇಳ್ತಾರೆ. ಕಟ್ಟರು ಯಾರು ಅದನ್ನು? ಅಷ್ಟು ಪ್ರಧಾನಿಗಳು ಮಾಡಿ ಸಾಲ ಒಬ್ಬನೇ ಒಂದು ಸತಕ್ ಮಾಡ್ಯಾನಂದ್ರೆ ಕಟ್ಟರು ಯಾರು? ಉತ್ತರ ಕೊಡ್ರು ಬೇಕಲ್ಲ ಪ್ರಜೆಗಳು, ನಾವಲ್ಲ ಉತ್ತರ ಕೊಡ್ರಿ. ಇದಕ್ಕೆ ಮೋದಿಯಾರ ಉತ್ತರ ಕೊಡ್ಬೇಕು ನಮಗೆ. ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಬೋಲ್ತಾ ಏನ ಮೊನ್ನೆ ಹುಬ್ಳಿಯಲ್ಲಿ ಮರ್ಡರ್ ಆಯ್ತು. ಅದಕ್ಕಾದ್ರೆ ಎಲ್ಲರೂ ಬಿ ಜೆ ಪಿಯವ್ರು ಬಂದು
ಶಾಂತ.
ಸ್ಟ್ರೈಕ್ ಮಾಡಿದ್ರು, ಇದನ್ನು ಮಾಡಿದ್ರೆ. ಈಗ ರೇವಣ್ಣಂದು ವಿಡಿಯೋ ಕಡಿಮೆ ಅಂತಂದ್ರೆ ಇಲ್ಲಿ ಅಲ್ಲಿ ಹಾಸನ ಈ ಶಿರಹಟ್ಟಿ ತಾಲೂಕಲ್ಲಿ ಇಲ್ಲಿಗೆ ಬರ್ತಾ ಇದ್ದಾವೆ ವಿಡಿಯೋ ದಿನಕ್ಕೆ ಐವತ್ತರಂಗೆ ನನ್ನ ಮೊಬೈಲಿಗೆ, ಅಲ್ಲಿಂದ ಇಲ್ಲಿಗೆ ಬರ್ತಾವೆ. ಇದಕ್ಕೆ ಅವರ ಬಂದು ನಿಂತ್ಕೊಂಡು ಪ್ರಚಾರ ಮಾಡಿಸಿದ್ರು. ಒಳ್ಳೆ ಮನುಷ್ಯ ರೇವಣ್ಣ ಸಾಹೇಬ್ರು, ಒಳ್ಳೆ ಮಗ ಅದನ, ಒಳ್ಳೆ ಕೆಲಸ ಮಾಡಿಸ್ತಾನೆ ಹಾಸನದಾಗ. ಯ ಅದೇನು ಎರಡು ಸಾವಿರದ ಒಂಬೈನೂರ ಎಪ್ಪತ್ತು ವಿಡಿಯೋಗಳು ಯಾ ಇಲ್ಲಿ ಹಳ್ಳಿಯಾಗೆಲ್ಲ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಅಂಥವ್ರಿಗೆ ಹೋಗಿ ಪ್ರಚಾರ ಮಾಡಿರಲ್ಲ ಮೋದಿಯವ್ರು. ಯಾ ಏನು ಕಂಡು ಬಿ ಜೆ ಪಿ ಓಟ್ ಹಾಕ್ಬೇಕು?
ಆಯ್ತು, ಈಗ ಒಟ್ಟು ಯಾರು ಬಂದ್ರೆ ಒಳ್ಳೇದಂತೀರಿ?
ಹಲೋ,
ಕಾಂಗ್ರೆಸ್ ಬಂದ್ರೆ ರೈತರು ಬದುಕ್ತಾರ,
ಹೇಳ್ರಿ.
ಹಾಂ, ಏನು ಕಾಂಗ್ರೆಸ್
ರೈತರಿಗೆ ಒಳ್ಳೇದಾಗತ್ತಾ, ಸಾಲ ಮನ್ನಾ ಆಗತ್ತಾ. ತಿಂಗಳ ಈಗ ಮನೆಗೆ ಎಲ್ಲರೂ ತೊಗೊಂತಾರೆ, ಈಗ ಬಿಜೆ ಬಿಜೆಪಿ ಅಂತ ಮಾತಾಡ್ತಾರೆ. ಎರಡೆರಡು ಸಾವಿರ ರೂಪಾಯಿ ಬರುತ್ತಾ? ಬರ್ತಾ ಇಲ್ಲ. ನಮ್ಮ ಮನೆಗೂ ಬರ್ತಾ, ಅವ್ರ ಮನೆಗೂ ಬರ್ತಾ, ಎಲ್ಲರ ಮನೆಗೂ ಬರ್ತಾ.
ಗ್ಯಾರಂಟಿ
ಈಗ ರೈತರಿಗೆ ಯಾ ಅದೊಂದು ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿದ್ರು ಅಂತ ಹೇಳ್ತಾರೆ. ಈಗ ರೈತರಿಗೆ ಎಷ್ಟು ಯೋಜನೆಗಳದಾವು,
ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗುತ್ತೆ ಅಂತೀರಲ್ಲ?
ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗುತ್ತೆ. ಇಂಥ ಬರಗಾಲದಾಗ ಹಂಗಾರ ಈ ಬರಗಾಲ ಬಿದ್ದೈತಿ, ಎಲ್ಲಿ ಕುಡಿಯೋಕೆ ನೀರಿಲ್ಲ, ಸಮಸ್ಯೆ ಐತಿ. ಬರಗಾಲದಾಗ ಆ ಬರ ಪರಿಹಾರ ದುಡ್ಡು ಬಿಡುಗಡೆ ಮಾಡಿಲ್ಲ. ಯಾವ ರೈತರ ಖಾತೆಗೆ ಬರಗಾಲದ ಎಳ್ಳಕ್ಕೆ ಸರಿ ಬಂದೈತಿ. ಈಗ ಎಲ್ಲಿ ನಾವು ಊರು ಬಿಟ್ಟು ದುಡಿಯೋಕೆ ಹೋಗ್ತೀವಿ ಇಲ್ಲಿ. ಈಗ
ಈಗ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರಂತೀರ?
ರಾಹುಲ್ ಗಾಂಧಿ ಆಗಲಿ, ಖರ್ಗೆ ಸಾಹೇಬ್ರಾಗಲಿ, ಈ ಬ್ಯಾರ್ದಾಗ ಯಾರೋ ಕಾಂಗ್ರೆಸ್ ಪಕ್ಷದಿಂದ ಹಾಕಾರ. ಆದ್ರೆ ಕಾಂಗ್ರೆಸ್ ಬಂದ್ರೆ ಬಡವ್ರಿಗೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಆನಂದ್ ಗಡ್ಡದೇವ್ರ ಮಠ ಗೆದ್ದು ಗೆದ್ದು ಬರ್ತಾರ.
ಗೆದ್ದು ಬರ್ತಾರೆ.
ಓಕೆ ಓಕೆ, ನಿಮ್ಮ ಹೆಸರು ಕೇಳ್ರಿ.
ನಿಮ್ಮ ಹೆಸರು? ಹಂಗ ಹಂಗ ಹೆಸರು ಹೇಳಿ.
ನನ್ನ ಹೆಸರು ಶಂಕರಪ್ಪ ತಳವಾರ. ಆನಂದ್ ಗಡ್ಡ ದೇವ್ರ ಮಠಕ್ಕೆ ನಾವು ಓಟ್ ಅಂತ ಕೊಟ್ಟ ಕೊಡ್ತೀವಿ.